ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಮನೇಲಿ ಒಂದು ತರಕಾರಿ ಪಲಾವ್ ಮಾಡೋದ ಯಾವ ಥರ ಇರುತ್ತೆ ಅಂದರೆ ನೋಡಿ, ಈ ಥರ ತುಪ್ಪದ ಜೊತೆ ಮೊಸರು ಬಜ್ಜಿ ಎಲ್ಲ ಹಾಕಿ ಪಲಾವ್. ಸ್ವಲ್ಪ ಬೀನ್ಸು, ನಾವು ಯಾವಾಗ ಯೂಸ್ ಮಾಡೋದು ನಾಟಿ ಬೀನ್ಸು, ಒಂದು ಕ್ಯಾರೆಟು ಕ್ಲೀನಾಗಿ, ಒಂದು ಆಲೂಗೆಡ್ಡೆ ಸಣ್ಣ ಕಟ್ ಮಾಡ್ಕೊಳ್ಳೋದು, ಸ್ವಲ್ಪ ಸಣ್ಣ ಇದಷ್ಟು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇದಿಷ್ಟು ರುಬ್ಕೋಬೇಕು. ಫಸ್ಟ್ ರುಬ್ಕೊಳಕ್ಕೆ ರೆಡಿ ಮಾಡ್ಕೊಳ್ಬೇಕು ಇದಿಷ್ಟನ್ನು. ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಅದರೊಳಗೆ ತಿರ್ಗಾ ಒಂದು ಈರುಳ್ಳಿ ಹಾಕಬೇಕು. ಒಂದು ಈರುಳ್ಳಿ ಒಳಗೆ ಸಣ್ಣ ಕಟ್ ಮಾಡಿ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ. ಆಗೆಲ್ಲ ಹುಣ್ಸೆಹಣ್ಣು ಹಾಕ್ತಿದ್ದೆ, ಈಗ ಟೊಮೊಟೊ ಹಾಕ್ತೀವಿ ಅಷ್ಟೇ ವ್ಯತ್ಯಾಸ ನೋಡಿ. ಒಂದು ಟೊಮೊಟೊ ಕಟ್ ಮಾಡಿ ಒಂದು ಟೊಮೊಟೊ ಹಾಕ್ಕೊಳ್ಳೋದು. ಅದರೊಳಗೆ ಸ್ವಲ್ಪ ಬೆಳ್ಳುಳ್ಳಿ, ಬಿಡಿಸಿರೋ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಳ್ಬೇಕು. ಅದಾದ ತಕ್ಷಣ ನೆಕ್ಸ್ಟು ಕುಕ್ಕರ್, ನಾವೆಲ್ಲ ಕುಕ್ಕರಲ್ಲಿ ಮಾಡ್ತೀವಿ. ಕುಕ್ಕರ್ಗೆ ಸ್ವಲ್ಪ ಹಸುವಿನ ತುಪ್ಪ ಹಾಕೋದು. ಅದ್ರ ಜೊತೆಗೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಎಣ್ಣೆ. ಆದರೂ ನಮ್ಮನೇಲಿ ಸ್ವಲ್ಪ ಎಣ್ಣೆ ಹಾಕೋ ಒಂದು ಕೈ ಜಾಸ್ತಿನೇ ಹಾಕೋದು ನಮ್ಮ ಮೇಡಮ್ಮು. ನೋಡಿ, 1/4 ಲೀಟ್ರ್ ಹಾಕಿದ್ದಾರೆ ತುಪ್ಪ ಹಾಕಿರೋದಲ್ದೇ. ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಚಿಟಪಟ ಅನ್ನಬೇಕು. ಅದು ಅಂತಿದ್ದಂಗೆ ಸ್ಪೈಸಿ ಹಾಕ್ಬಿಡೋದು ಎಲ್ಲದನ್ನು, ಎಲ್ಲ ಮಿಕ್ಸಿರೋ ಸ್ಪೈಸಿ, ಎಲ್ಲ ಸ್ಪೈಸಿ ಹಾಕಾದ ತಕ್ಷಣ ನೆಕ್ಸ್ಟು ಕರಿಬೇವಿನ ಸೊಪ್ಪು, ಅದಾದ ತಕ್ಷಣ ಈರುಳ್ಳಿ, ಈರುಳ್ಳಿ ಹಾಕ್ತಿದ್ದಂಗೆ ಟೊಮೊಟೊ ಕ್ಲೀನಾಗಿ ಫ್ರೈ ಆಗಬೇಕಿದು. ಸ್ವಲ್ಪ ಬ್ರೌನ್ ಕಲರು ಇಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಕ್ಲೀನ್ ನೋಡಿ. ಓಹೋ, ಹೊಗೆ ನೋಡಿ ಹೇಗೆ ಬರ್ತಾಯಿದೆ, ತುಪ್ಪದ ಸ್ಮೆಲ್ಲು ಮೂಗು ಒಳಗೆ ನುಗ್ತಾ ಇದೆ ನೋಡಿ. ಕ್ಲೀನಾಗಿ ಫ್ರೈ ಆಗಿ ಹೆಂಗೆ ಬಿಟ್ಕೊಂಡಿದೆ ಎಣ್ಣೆ ಎಲ್ಲ. ಸ್ವಲ್ಪ ಮನೇಲೇ ಮಾಡಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಆದಷ್ಟು ಮನೇಲೇ ಮಾಡಿ ಇಟ್ಕೊಂಡು ಹಾಕೊಳ್ಳಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ರುಬ್ಬಿರೋ ಮಸಾಲೆ ಹಾಕೊಳ್ಳೋದು, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೊಟೊ ರುಬ್ಬಿರೋ ಅಂಥದ್ದನ್ನು ಹಾಕಿ ಚೆಂದಾಗಿ ಫ್ರೈ ಮಾಡಬೇಕು. ಹಸಿ ಸ್ಮೆಲ್ ಕ್ಲೀನಾಗಿ ಹೋಗ್ಬಿಡ್ಬೇಕು. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಷ್ಟು ಹಾಕೋದು. ಅದಾದ ತಕ್ಷಣ ನೆಕ್ಸ್ಟು ಮಿಕ್ಸ್ಡ್ ಪಲಾವ್ ಮಸಾಲೆ ಮನೇಲೇ ರೆಡಿ ಮಾಡಿಟ್ಟಿರ್ತಾರೆ, ಅದು ಹಾಕೋದು ಸ್ವಲ್ಪ. ನೋಡಿ, ಸ್ವಲ್ಪ ಮಿಕ್ಸಿಡ್ ಮನೇಲೇ ಮಾಡಿ ಇಟ್ಕೊಂಡಿರೋದು ಹಾಕೋದು.
ಕ್ಲೀನಾಗಿ ಫ್ರೈ ಮಾಡ್ಬೇಕು, ನೀಟಾಗಿ ಫ್ರೈ ಆಗ್ಬಿಡ್ಬೇಕು ಅದು. ಘಮ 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 ಅಂತ ಇದೆ ನೋಡಿ. ತುಪ್ಪ ಒಂದು ಬಿದ್ದರೆ ಹೆಂಗಿರುತ್ತೆ ಸ್ಮೆಲ್ ಅಂದರೆ ಹೇಳೋಂಗಿಲ್ಲ. ತರಕಾರಿ ನೀಟಾಗಿ ಕಟ್ ಮಾಡಿ ಇಟ್ಟಿರೋ ತರಕಾರಿನ ಒಳಗೆ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಬೇಕು. ಸ್ವಲ್ಪ ಕ್ಲೀನಾಗಿ ಸಾಂಬಾರು ಅದೆಲ್ಲ ಹಿಡಿಬೇಕು ಅದಕ್ಕೆ ನೀಟಾಗಿ. ಹಂಗೆ ಕ್ಲೀನಾಗಿ ಸ್ವಲ್ಪ ನೀಟಾಗಿ ಹಿಡಿದು ಬಿಟ್ರೆ ನೋಡಿ ಹೆಂಗೆ ಕಾಣುತ್ತೆ ಗ್ರೇವಿ. ಹಂಗೆ ತಿನ್ಕೊಳ್ಳಂಗಾಗುತ್ತೆ ಹಂಗೇನೆ. ಸ್ವಲ್ಪ ಗ್ರೇವಿ ಇದು ಕ್ಲೀನಾಗಿ ಫ್ರೈ ಆಗ್ಬೇಕು ನೀಟಾಗಿ. ಸ್ವಲ್ಪ ಹಿಡಿಬೇಕು ಸಾಂಬಾರು ಅದೆಲ್ಲ ನೀಟಾಗಿ ಹಿಡಿದಾಗ ಅದ್ರ ಸ್ಮೆಲ್ಲೇ ಒಂಥರ ಇರುತ್ತೆ ನೋಡಿ. ಆಯಿತಾ? ನಮ್ಮನೇಲಿ ಯಾವಾಗೂ ಲಿಮಿಟೆಡ್, ಒಂದು ಲೋಟ ಅಕ್ಕಿ ಹಾಕೋದು. ಒಂದು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿನ ಏನು ಮಾಡ್ತಾರೆ ನಮ್ಮ ಮನೇಲಿ ಅಂತಂದರೆ, ಒಂದು ಲೋಟ ಅಕ್ಕಿಗೆ ಕರೆಕ್ಟಾಗಿ 2 ಲೋಟ ನೀರು. ಸ್ವಲ್ಪ ಅಕ್ಕಿ ಅದೆಲ್ಲ ಹಿಡಿಬೇಕು, ಸಾಂಬಾರು ಅದೆಲ್ಲ ಹಿಡಿಯೋದಕ್ಕೆ ತಿರಿಬೇಕು, ಅದು ನೀಟಾಗಿ ತಿರಿದು ಅದಕ್ಕೆ ಏನು ಮಾಡ್ತಾರೆ ಅಂದರೆ ಕರೆಕ್ಟಾಗಿ 2 ಲೋಟ ನೀರನ್ನು ಹಾಕೋದು ನೋಡಿ ಈ ಥರ ಅಳತೆಯಲ್ಲಿ ನಮ್ಮ ಮನೇಲಿ ಕ್ಲೀನಾಗಿ 2 ಲೋಟ ನೀರು ಅದರೊಳಗೆ ಹಾಕಾಯ್ತಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರೆ. ಸ್ವಲ್ಪ ಕುದಿಬೇಕದು. ಸ್ವಲ್ಪ ಕುದ್ದಾದಮೇಲೆ ಕುಕ್ಕರ್ ಹಾಕಿ ಮುಚ್ಚಿಸೋದು. ನೋಡಿ ರೆಡಿಯಾಗಿದೆ, ಹೇಗಿದೆ ನೋಡಿ. ತಿರೀತಾ ಇದ್ದಾರೆ. ಕಾಂಬಿನೇಷನ್ ಮೊಸರು ಪಲಾವ್, ಮೊಸರು ಬಜ್ಜಿ ರೆಡಿ ಇದೆ. ಪಕ್ಕದಲ್ಲಿ ಒಳ್ಳೆ ಹಸುವಿನ ತುಪ್ಪ ರೆಡಿ ಇದೆ. ಓನ್ಲಿ ಬ್ಯಾಟಿಂಗ್ ಅಷ್ಟೇ ಬಾಕಿ ಇರೋದೀಗ. ನೋಡಿ ಯಾವ ಥರ ಇದೆ ಅಂತ. ಬನ್ನಿ ಒಂದ್ಸರಿ ಟೇಸ್ಟ್ ಮಾಡೋಣ.